ಪಶ್ಚಿಮಘಟ್ಟದ ದಟ್ಟ ಅರಣ್ಯದ ಅಂಚಿನಲ್ಲಿರುವ ಕಾನಿಬೈಲು ಹಳ್ಳಿ. ಹಳ್ಳಿಯ ಜನರ ನಂಬಿಕೆ, ಅವರನ್ನು ಕಾಪಾಡುವುದು ಪಂಜುರ್ಲಿ ದೈವ. ಒಂದು ವರ್ಷದ ಮಳೆಗಾಲದಲ್ಲಿ ಹಳ್ಳಿಗೆ ಅನಾಹುತ. ಹೊಲಗಳಲ್ಲಿ ನೀರು ನಿಂತು ಬೆಳೆಗಳು ನಾಶ. ಕಾಡಿನಿಂದ ಕಾಡೆಮ್ಮೆಗಳು ಬಂದು ಜಮೀನು ಹಾಳು ಮಾಡಿ ಹೊಯ್ದು ಹೋಗಿ ಹಳ್ಳಿಯವರು ಭಯದಿಂದ ನಡುಗುತ್ತಿದ್ದರು. ಆ ರಾತ್ರಿ ದೈವಸ್ಥಾನದ ಬಳಿ ಅಗ್ನಿಕುಂಡದ ಜ್ಯೋತಿಯು ಗಾಳಿ ಇಲ್ಲದಿದ್ದರೂ ಕೆದಕತೊಡಗಿತು. ಗುಡ್ಡದ ಮೇಲೆ ಗಾಳಿ ಮರುಳಿನಂತೆ ಊದಿತು. ದೈವದ ದಾರೆಯಲ್ಲಿ ನಿಂತಿದ್ದ ಬುಟ್ಟ ಸಣ್ಣ ಹುಯ್ಯಾಳನಿಗೆ ಏನೋ ನಡುಕತೆ. ಮುಂದಿನ ಬೆಳಗ್ಗೆ ಹಳ್ಳಿಯವರು ಎಲ್ಲರೂ ದೈವಸ್ಥಾನದ ಬಳಿ ಸೇರಿದರು. ಮುಕುಟದೊಳಗಿಂದ ಮುಖವಾಡ ಧರಿಸಿದ ದೈವದ ರೂಪ ಹೊರಬರುತ್ತಿದ್ದಂತೆ ಡೊಳ್ಳು ನಾದಸ್ವರ ಗರ್ಜಿಸಲು ಆರಂಭಿಸಿದರು. ದೈವದ ವಾಣಿಯಂತೆ ಹುಯ್ಯಾಳ ಕೂಗಿದ, ನಿಮ್ಮ ಭಯವನ್ನು ಬಿಡಿ, ಕಾಡು ಮತ್ತು ಹಳ್ಳಿ ಒಂದೇ. ನಂಬಿಕೆ ಇದ್ದಲ್ಲಿ ದೈವದ ಶಕ್ತಿ ನಿಮ್ಮ ಜೊತೆಯಲ್ಲಿ. ಆಶೀರ್ವಾದದ ಬಳಿಕ ಅದ್ಭುತ ಸಂಭವಿಸಿತು. ಮೂರು ದಿನಗಳಲ್ಲಿ ಮಳೆ ಸರಿಯಾಗಿ ಬಂದಿತಿವಾಗಿ ಬಂದಿತು. ನೀರು ಸರಿಯಾಗಿ ಹರಿದು ಬೆಳೆಗಳು ಪುನಃ ಚಿಗುರಿದವು. ಕಾಡೆಮ್ಮೆಗಳು ಹಳ್ಳಿಯ ಕಡೆಗೆ ಬರದೆ ದೂರದ ಕಾಡಿಗೆ ಮರುಗಿದವು. ಹಳ್ಳಿಯವರು ನಂಬಿದರು, ನಮ್ಮ ಕಷ್ಟವನ್ನ ನೋಡಿದ ದೈವವೇ ನಮ್ಮನ್ನ ರಕ್ಷಿಸಿದೆ. ಅಂದಿನಿಂದಲೂ ಯಾರು ಕಷ್ಟಕ್ಕೊಳಗಾದರೂ ದೈವಸ್ಥಾನದ ಕಡೆ ನೋಡಿದರೆ ಒಮ್ಮೆಗೆ ಮನಸ್ಸಿಗೆ ಧೈರ್ಯ ತುಂಬುತ್ತಿತ್ತು. ದೈವದ ಮಹಿಮ ಹಳ್ಳಿಯ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯಿತು.